ಕರಿ ನಮ್ಮೆಲ್ಲ ಉತ್ತರ ಕರ್ನಾಟಕ ಮಂದಿಗೆ. ಇವತ್ತು ವಿಷಯ ಏನಪ್ಪ ಅಂದ್ರೆ, ನಮ್ಮ new holland ಗಾಡಿ ಫ್ಯೂಚರ್ಸ್ ಏನೇನು ಅದಾವ ನೋಡೋಣ ಬರ್ರಿ. ಸೊ ಫ್ರೆಂಡ್ಸ್, ಒಂದನೇದಾಗಿ ಮೇನ್ ಫ್ಯೂಸ್ ಎಲ್ಲ ಇದ್ರಾಗ ಕೊಟ್ಟಿರ್ತಾರೆ, ತೋರಿಸ್ತೀನಿ. ಫ್ಯೂಸ್ ಯಾವ ಥರ ಅದಾವ ಅಂತ ನೋಡ್ರಿ. ಎಲ್ಲ ಎಲ್ಲ ಈ ಥರ ಫ್ಯೂಸ್ ಇರ್ತಾವ ಒಳಗೆ. ಸೊ ಫ್ರೆಂಡ್ಸ್, ಇದು ಬಂದುಬಿಟ್ಟು ಏರ್ ಕ್ಲೀನರ್ದು ಮುಂದಿಂದು. ಇದು ಬಂದುಬಿಟ್ಟು ಸ್ಟೇರಿಂಗ್ ಆಯಿಲ್ದು. ಇದು ಮಿನಿಮಮ್ ಇಲ್ಲಿ ಥರ ಇರಬೇಕು, ಆದರೆ ನಮ್ಮದು ಸ್ವಲ್ಪ ಕಮ್ಮಿ ಆಗಿದೆ. ಮುಂದಿನ ಬಂದುಬಿಟ್ಟು ಮುಂದಿನದು ಇದು ಕೊಲೆಂಟ್ದು. ಕೊಲೆಂಟ್ ಹಾಕ್ಬಿಟ್ಟು ನಾವು ಸ್ವಲ್ಪ ಕಮ್ಮಿ ಆಗಿದೆ, ಹಾಕಿಲ್ಲ. ಸೊ ಇದು ಬಂದುಬಿಟ್ಟು ಮೇನ್ ಗಾಡಿದು ಸ್ಟಾರ್ಟರು ಇಲ್ಲಿರೋದು. ಇವು ನೋಜಲ್ ಇರೋದು ಡೀಸೆಲ್ದು. ಮೂರು ನೋಜಲ್ಲು, ಒಂದು, ಎರಡು, ಮೂರು, ಮೂರು ನೋಜಲ್ ಇರುತ್ತೆ. ಇದು ಬಂದ್ಬಿಟ್ಟು ಪ್ಲಗ್ಗು, ಮೇನ್ ಸ್ಟಾರ್ಟರ್ ಪ್ಲಗ್ಗು.